ಅಲ್ಲ, ಅವ್ರು ಬಂದವರು ಅಂಗನವಾಡಿ ಏನ ಮಾಡ್ತಾರೆ.
ಎಲ್ಲರೂ ಆಕಾಶ ಆಕಾಶ
ಎಡ ಬೇಕಾಗಿತ್ರಿ.
ಪ್ರಾರ್ಥನೆ ಹೇಳಿ. ದೇವರಂತೆ ದೇವರು,
ದೇವರಂತೆ ದೇವರು, ಯಾರು ನಮ್ಮ ದೇವರು?
ಯಾರ ನಮ್ಮ ದೇವರು? ಹೆತ್ತ ತಾಯಿ ದೇವರು,
ಹೆತ್ತ ತಾಯಿ ದೇವರು,
ದೇವರಂತೆ ದೇವರು,
ದೇವರಂತೆ ದೇವರು,
ಯಾರ ನಮ್ಮ ದೇವರು?
ಯಾರು ನಮ್ಮ ದೇವರು?
ಇತ್ತ ತಂದೆ ದೇವರು,
ಇತ್ತ ತಂದೆ ದೇವರು,
ದೇವರಂತೆ ದೇವರು,
ದೇವರಂತೆ ದೇವರು,
ಯಾರ ನಮ್ಮ ದೇವರು?
ಯಾರು ನಮ್ಮ ದೇವರು?
ಮುದ್ದು ಕಂದ ದೇವರು,
ಮುದ್ದು ಕಂದ ದೇವರು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಕೂಡಲ.
ಹಾಲಲ್ಲದು ನೀರಲ್ಲದು ಬಂದಿಲ್ಲ.
ಯಾರ್ಯಾರು ಬ್ರಷ್ ಮಾಡ್ಕೊಂಡ್ ಬಂದಿರ?
ಬರುದಿಲ್ಲ ಅವ್ರಿಗೆ ಸುಮ್ಮನೆ.
ಬ್ರಷ್ ಮಾಡ್ಕೊಂಡ್ ಬಂದಿರ? ಜಳಕ ಮಾಡ್ಕೊಂಡ್ ಬಂದಿರ? ತಲೆ ಬಾಚ್ಕೊಂಡ್ ಬಂದಿರಿ? ಚಂದ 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 ಚಂದ
ಚಂದ ಚಂದ, ಯಾವುದು ಚಂದ?
ಯಾವುದು ಚಂದ? ತಿಕ್ಕಿ ತೊಳೆದ ಹಲ್ಲುಗಳೇ ಚಂದ.
ತಿಕ್ಕಿ ತೊಳೆದ ಹಲ್ಲುಗಳೇ ಚಂದ.
ಚಂದ ಚಂದ ಯಾವುದು ಚಂದ?
ಚಂದ ಚಂದ, ಯಾವುದು ಚಂದ?
ದಿನಾಲು ಸ್ನಾನ ಮಾಡಿ ಹಳೆ ಬಟ್ಟೆ ಹಾಕಿಕೊಂಡು ಶಾಲೆಗೆ ಬರುವುದೇ ಚಂದ.
ದಿನಾಲು ಸ್ನಾನ ಮಾಡಿ ಹಳೆ ಬಟ್ಟೆ ಹಾಕಿಕೊಂಡು ಶಾಲೆಗೆ ಬರುವುದೇ ಚಂದ.
ಚಂದ ಚಂದ ಯಾವುದು ಚಂದ?
ಚಂದ ಚಂದ, ಯಾವುದು ಚಂದ?
ದಿನಾಲು ತಲೆ ಬಾಚಿಕೊಂಡು ಶಾಲೆಗೆ ಬರುವುದೇ ಚಂದ.
ದಿನಾಲು ತಲೆ ಬಾಚಿಕೊಂಡು ಶಾಲೆಗೆ ಬರುವುದೇ ಚಂದ.
ಚಂದ ಚಂದ ಯಾವುದು ಚಂದ?
ಚಂದ ಚಂದ, ಯಾವುದು ಚಂದ?
ದಿನಾಲು ಕೈಕಾಲು ಮುಖ
ದಿನಾಲು ಕೈಕಾಲು ಮುಖ ತೊಳೆದುಕೊಂಡು ಅಂಗನವಾಡಿಗೆ ಬರುವುದೇ ಚಂದ.
ತೊಳೆದುಕೊಂಡು ಅಂಗನವಾಡಿಗೆ ಬರುವುದೇ ಚಂದ. ಇವತ್ತು.